ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಭಾರತೀಯರು ಅತಿ ಹೆಚ್ಚು ಎತ್ತರಾಗ ಹೂಡಿಕೆಯನ್ನ ಮಾಡ್ತಾರಂತ ತಿಳ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಈ ಡೇಟಾ ಭಾಳ ಇಂಪಾರ್ಟೆಂಟ್ ಐತಿ, ನಾನು ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಭಾರತೀಯರು ಅತಿ ಹೆಚ್ಚು ಪ್ರಾಪರ್ಟಿನಾಗ ಇನ್ವೆಸ್ಟ್ಮೆಂಟ್ ಮಾಡ್ತಾರ. ನೋಡ್ಬೋದು ವೀಕ್ಷಕರೇ, 51.3% ಭಾರತೀಯರು ಪ್ರಾಪರ್ಟಿನಾಗ ಇನ್ವೆಸ್ಟ್ಮೆಂಟ್ ಮಾಡ್ತಾರ. ಅಂತಂದ್ರೆ ಎಲ್ಲಕ್ಕಿಂತ ಹೆಚ್ಚು ನಮ್ಮ ದೇಶನಾಗ ಪ್ರಾಪರ್ಟಿನಾಗ ಇನ್ವೆಸ್ಟ್ ಮಾಡ್ತಾರ. ಯಾಕೆ ವೀಕ್ಷಕರೇ ಪ್ರಾಪರ್ಟಿನಾಗ ಇನ್ವೆಸ್ಟ್ ಮಾಡ್ತಾರ ಅಂತಂದ್ರೆ, ಪ್ರಾಪರ್ಟಿ ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಆಗ್ತೈತಿ, ಇನ್ಫ್ಲೇಷನ್ಗೂ ಬೀಟ್ ಮಾಡ್ತೈತಿ. ಅದ ಕಾರಣ ವೀಕ್ಷಕರೇ ಪ್ರಾಪರ್ಟಿನಾಗ ಭಾಳ ಮಂದಿ ಇನ್ವೆಸ್ಟ್ಮೆಂಟ್ ಮಾಡ್ತಾರ. ಮತ್ತು ಈಗ ಸದ್ಯ ನೋಡಿರ್ಬೋದು ಪ್ರಾಪರ್ಟಿಗಳ ಬೆಲೆನೂ ಹೆಂಗೆ ಏರಾತೈತಂತ. ಬಟ್ ವೀಕ್ಷಕರೇ, ಈಗ ಹೆಂಗೆ ಪ್ರಾಪರ್ಟಿದ ಬೆಲೆ ಏರ್ಕೊಂತ ಬಂತ ಹಂಗೆ ಫ್ಯೂಚರ್ನಾಗ ಏರಂಗಿಲ್ಲ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಯಾಕಂತಂದ್ರೆ ಮೊದ್ಲಿನ ಕಾಲ್ನಾಗ ಅವ್ವ ಅಪ್ಪಗಳ್ಗೆ 10ರಿಂದ 12 15 ಮಕ್ಕಳ ಇರ್ತಿದ್ದು. ನಾನು ವೀಕ್ಷಕರೇ ಪ್ರಾಪರ್ಟಿದ ಅವಶ್ಯಕತೆ ಭಾಳ ಇರ್ತಿತ್ತು. ಬಟ್ ಈಗೀನು ನೋಡ್ಬೋದು ನೀವು, ತಂದೆ ತಾಯಿಗ ಒಬ್ರ ಅಥವಾ ಇಬ್ಬರ ಮಕ್ಕಳ ಇರ್ತಾರ. ಅದ ಕಾರಣ ವೀಕ್ಷಕರೇ, ಫ್ಯೂಚರ್ನಾಗ ನಮ್ಮ ದೇಶದ ಜನಸಂಖ್ಯೆ ಕಡಿಮೆ ಆಗೋದ್ರಿಂದ ವೀಕ್ಷಕರೇ ಪ್ರಾಪರ್ಟಿದ ಬೆಲೆ ಕಡಿಮೆ ಆಗ್ತಾವಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಕಡಿಮೆ ಅಂತಂದ್ರೆ ಗ್ರೋ ಆಗ್ತಾವ, ಬಟ್ ಈಗೇನು ಹೆಚ್ಚು ಪರ್ಸೆಂಟೇಜ್ಲೆ ಗ್ರೋ ಆತ್ಲ ಅಷ್ಟು ಫ್ಯೂಚರ್ನಾಗ ಅಷ್ಟು ಪರ್ಸೆಂಟೇಜ್ಲೆ ಗ್ರೋ ಆಗಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನೀವು ಕ್ವಶನ್ ಐತಿದ, ಪ್ರಾಪರ್ಟಿ ಒಂದು ಚಲೋ ಸಿಟಿನಾಗ ಸ್ವಲ್ಪ ಸ್ಕ್ವೇರ್ ಫೂಟ್ ಪ್ರಾಪರ್ಟಿ ಇದ್ರೆ ಚಲೋರು ಅಥವಾ ಊರ್ ಹೊರಗೆ ದೊಡ್ಡದ ಪ್ರಾಪರ್ಟಿ ಇದ್ರ ಅದ್ರ ಬೆಲೆ ಹೆಚ್ಚು ಅಂತ ನೀವು ಕಮೆಂಟ್ ಸೆಕ್ಷನ್ನ ಹೇಳ್ಬೇಕು ವೀಕ್ಷಕರೇ. ಈಗ ನೆಕ್ಸ್ಟ್ ನೋಡೋಣ ಎತ್ರಾಗ ನಮ್ಮ ಭಾರತೀಯರು ಹೆಚ್ಚು ಹೂಡಿಕೆ ಮಾಡ್ತಾರಂತ. ನೋಡ್ಬೋದು ವೀಕ್ಷಕರೇ, ಎಲ್ಲಕ್ಕಿಂತ ಹೆಚ್ಚು ಸೆಕೆಂಡ್ ಹೂಡಿಕೆ ಮಾಡೋದು ನಮ್ಮ ಭಾರತೀಯರು ಅಫ್ಕೋರ್ಸ್ ವೀಕ್ಷಕರೇ ನಿಮ್ಮೆಲ್ಲರಿಗೂ ಗುರ್ತಿರ್ಬೋದು, ಗೋಲ್ಡ್. ಗೋಲ್ಡ್ನಾಗ ಭಾಳ ಇನ್ವೆಸ್ಟ್ ಮಾಡ್ತಾರೆ. ಜಗತ್ನಾಗನ ಎಲ್ಲಕ್ಕಿಂತ ಹೆಚ್ಚು ಭಾರತೀಯರನ್ನ ಗೋಲ್ಡ್ನಾಗ ಹೂಡಿಕೆ ಮಾಡ್ತಾರೆ. ನೋಡ್ಬೋದ, ಗೋಲ್ಡ್ನಾಗ 15.2% ಗೋಲ್ಡ್ನಾಗ ಹೂಡಿಕೆ ಮಾಡ್ತಾರೆ ವೀಕ್ಷಕರೇ. ಅದು ಸೇಮ್ ಗೋಲ್ಡ್ ಸೇಫರ್ ಇನ್ವೆಸ್ಟ್ಮೆಂಟ್ ಆಗ್ತೈತಿ ಮತ್ತು ಇದು ಇನ್ಫ್ಲೇಷನ್ಗೂ ಬೀಟ್ ಆಗ್ತೈತಿ ಮತ್ತು ಕನ್ಸಿಸ್ಟೆನ್ಸಿ ರಿಟರ್ನ್ ಕೊಡ್ತೈತಿ. ಇದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂದ್ರೆ ಪ್ರಾಪರ್ಟಿ ಮತ್ತು ಗೋಲ್ಡ್ನಾಗನ ಯಾಕೆ ಭಾರತೀಯರು ಇನ್ವೆಸ್ಟ್ ಮಾಡ್ತಾರಂತಂದ್ರೆ ಭಾರತೀಯರು ಹೆಚ್ಚು ರಿಸ್ಕನ್ನು ತೊಗೊಳಂಗಿಲ್ಲ, ಇಲ್ಲಿ ಕಂಡು ಬರ್ತೈತಿ ನಮಗೆ. ಅನಾನ ವೀಕ್ಷಕರೇ, ಪ್ರಾಪರ್ಟಿನಾಗ ಮತ್ತು ಗೋಲ್ಡ್ನಾಗನ ಭಾರತೀಯರು ಇನ್ವೆಸ್ಟ್ ಮಾಡ್ತಾರೆ ವೀಕ್ಷಕರೇ. ಗೋಲ್ಡ್ ಒಂದು ಚಲೋ ಇನ್ವೆಸ್ಟ್ಮೆಂಟ್ ಐತಿ, ಬಟ್ ಗೋಲ್ಡ್ನಾಗ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಆಭರಣಗಳನ್ನು ತಗೋತೀರಿ. ಆಭರಣದ ಗೋಲ್ಡ್ ಅಷ್ಟು ಬೆಲೆ ಬಾಳಂಗಿಲ್ಲ. ಯಾಕಂದ್ರೆ ವೀಕ್ಷಕರೇ, ಆಭರಣ 100% ಗೋಲ್ಡ್ ಇರಂಗಿಲ್ಲ ಮತ್ತು ಅದಕ್ಕೆ ಮೇಕಿಂಗ್ ಚಾರ್ಜಸನ್ನು ಕೊಟ್ಟಿರ್ತೀರಿ ನೀವು ಅಷ್ಟ್ರ. ಫ್ಯೂಚರ್ನಾಗ ಅದು ನೀವು ಗೋಲ್ಡನ್ನು ಮಾರಕ್ಕೆ ಹೋದ್ರೂ ಮೇಕಿಂಗ್ ಚಾರ್ಜಸ್ ರೊಕ್ಕ ನಿಮಗೆ ಸಿಗಂಗಿಲ್ಲ ಮತ್ತು ಪ್ಯೂರಿಟಿ ಟೆಸ್ಟ್ ಮಾಡೋಣ ವೀಕ್ಷಕರೇ ಅದಾಗ 100% ಗೋಲ್ಡ್ ಹೊಂಟಂಗಿಲ್ಲ. ಅಣ್ಣ, ನಮ್ಮ ಭಾರತೀಯರು ಗೋಲ್ಡನ್ನ ಇನ್ವೆಸ್ಟ್ ಮಾಡ್ತಾರ, ಅದು ಕರೆಕ್ಟ್ ಐತಿ. ಬಟ್ ವೀಕ್ಷಕರೇ, ನೀವು ಸೆವ್ರನ್ ಗೋಲ್ಡ್ ಬಾಂಡ್ಗಳನ್ನ ಇನ್ವೆಸ್ಟ್ ಮಾಡ್ರೆ ಬೆಸ್ಟ್ ಅಥವಾ ಗೋಲ್ಡ್ ETFನಾಗ ಹೂಡಿಕೆ ಮಾಡ್ರೆ ಬೆಸ್ಟ್. ಯಾಕಂದ್ರೆ ನಿಮ್ಗೆ ಅಲ್ಲಿ ಯಾವ ಪ್ರೈಸ್ ನಡ್ದೈತೆ ಆ ಪ್ರೈಸ್ದ ರೊಕ್ಕ ಸಿಗ್ತೈತಿ. ಮತ್ತು ಇದು ಫಿಸಿಕಲ್ ಗೋಲ್ಡ್ ಏನು ಪ್ರಾಬ್ಲಮ್ ಅಂತಂದ್ರೆ ವೀಕ್ಷಕರೇ, ಇಡೋದು ಪ್ರಾಬ್ಲಮ್. ಈಗ ಬ್ಯಾಂಕ್ ಲಾಕರ್ನ ಇಡಕ್ಕೆ ಹೋದ್ರೆ ಅದ್ರ ಚಾರ್ಜಸ್ ಎಕ್ಸ್ಟ್ರಾ ಕೊಡ್ಬೇಕು, ಮನ್ಯಾಗ ಇಟ್ಟರೆ ತುಡುಗಾಗೋದ ಟೆನ್ಷನ್. ಅನಾನ ವೀಕ್ಷಕರೇ, ಫಿಸಿಕಲ್ ಗೋಲ್ಡ್ನಾಗ ಸ್ವಲ್ಪ ಹೂಡಿಕೆ ಮಾಡಿ ಸೆವ್ರನ್ ಗೋಲ್ಡ್ ಬಾಂಡ್ನಾಗ ಹೂಡಿಕೆ ಮಾಡ್ರೆ ಬೆಸ್ಟ್ ನನ್ನ ಪ್ರಕಾರ. ಮತ್ತು ವೀಕ್ಷಕರೇ, ಮೂರನೇದು ಅತಿ ಹೆಚ್ಚು ಎತ್ರ ಇನ್ವೆಸ್ಟ್ ಮಾಡ್ತಾರಂತಂದ್ರೆ ಬ್ಯಾಂಕ್ ಡಿಪಾಸಿಟ್. ವೀಕ್ಷಕರೇ, ಅದು ಗುರ್ತೈತಿ, ನಮ್ಮ ಇಂಡಿಯನ್ಸ್ ಹೆಚ್ಚು ಬ್ಯಾಂಕ್ ಡಿಪಾಸಿಟ್ನಾಗನ ಇನ್ವೆಸ್ಟ್ ಮಾಡ್ತಾರೆ. ಬ್ಯಾಂಕ್ ಡಿಪಾಸಿಟ್ನಾಗ ಇನ್ವೆಸ್ಟ್ ಮಾಡ್ರೆ ವೀಕ್ಷಕರೇ, ಅದ ಇನ್ಫ್ಲೇಷನ್ಗೂ ಬೀಟ್ ಆಗಂಗಿಲ್ಲ. ನೋಡಿರ್ಬೋದು, ಬ್ಯಾಂಕ್ದ ಇಂಟ್ರೆಸ್ಟ್ ಈಗ 4ರಿಂದ 5% ಏನ್ರಿ ನಡೆದೈತಿ. ನಮ್ಮ ದೇಶದ ಇನ್ಫ್ಲೇಷನ್ 6ರಿಂದ 6.5% ಈಗ ನಡೆಯತೈತಿ. ಅನಾನ ವೀಕ್ಷಕರೇ, ಬ್ಯಾಂಕ್ನಾಗ ನೀವು ರೊಕ್ಕ ಇಟ್ರೆ ನಿಮ್ಮ ರೊಕ್ಕ ಉಲ್ಟಾ ಕಡಿಮೆ ಆಗತ್ತಾವ ಹೊರತು ಹೆಚ್ಚಾಗವಲ್ಲು. ಅದು ನಿಮ್ದು ತಲೆಯಾಗಿರಲಿ. ಪಾಪ ಭಾಳ ಮಂದಿ ನಮ್ಮ ಇಂಡಿಯನ್ಸಿಗೆ ಗುರ್ತಿರಂಗಿಲ್ಲ ಇದು ಇನ್ಫ್ಲೇಷನ್ ಅಂದ್ರೆ ಏನಂತ. ಇನ್ಫ್ಲೇಷನ್ ಅಂತಂದ್ರೆ ವೀಕ್ಷಕರೇ ತುಟ್ಟಿ. ಈಗ ನೋಡಿರ್ಬೋದು ವಸ್ತು, ಈಗ ನೀವು ಪಾರ್ಲೆ 5 ರೂಪಾಯಿ ತೊಗೋತೀರಿ. ಈಗ ಪಾರ್ಲೆದವ್ರು ಏನಾತ್ರ ಪ್ರೈಸ್ ಹೆಚ್ಚು ಮಾಡಲಿಲ್ಲ, ಬಟ್ ಪಾರ್ಲೆ ಬಿಸ್ಕಿಟ್ದ ಸೈಜ್ ಸಣ್ಣದು ಮಾಡ್ಯಾರ, ನೀವು ನೋಡ್ತಿರ್ಬೋದು. ಅನಾನ ವೀಕ್ಷಕರೇ, ಬರ್ಬರ್ತಾ ಬರ್ಬರ್ತಾ ಎಲ್ಲ ಐಟಮದ ತುಟ್ಟಿ ಆಗೋದು. ಈಗ ಮೊದ್ಲಿನ ಕಾಲದವ್ರು ಅಂತೀರ, ನಾವು 1 ರೂಪಾಯಿನಾಗ ಊಟ ಮಾಡ್ತಿದ್ದು ಹೋಟೆಲ್ನಾಗ ನಮ್ಮ ಅಜ್ಜಿಗಳದು ಅಂತಾರೆ ವೀಕ್ಷಕರೇ. 1 ರೂಪಾಯಿನಾಗನ ಊಟ ಮಾಡ್ತಿದ್ದು, 2 ರೂಪಾಯಿನಾಗ ಎಲ್ಲ ನಾಷ್ಟ ಮಾಡ್ತಿದ್ದು ಅಂತೀರ. ಬಟ್ ಈಗ ನೋಡಿರ್ಬೋದು, 100 ರೂಪಾಯಿದಿಂದ ಕೆಳಗೆ ನಿಮಗೆ ನಾಷ್ಟಾನೂ ಸಿಗಂಗಿಲ್ಲ, ಊಟನೂ ಸಿಗಂಗಿಲ್ಲ. ಅದ ವೀಕ್ಷಕರೇ ಇನ್ಫ್ಲೇಷನ್ ಪರಿಣಾಮ ವೀಕ್ಷಕರೇ ಈ ಥರ ಇರ್ತಿರ್ತೈತಿ. ಅನಾನ ಬ್ಯಾಂಕ್ ಡಿಪಾಸಿಟ್ನಾಗ ನೀವು ಎಷ್ಟೋ ಕೋಟ್ಯಾಂತರ ಗಂಟ್ಲೆ ರೊಕ್ಕ ಇಟ್ರೂ ಅವ ಕಡಿಮೆನ ಆಗ್ತಾವ ಹೊರತು ಹೆಚ್ಚೇನಾಗಂಗಿಲ್ಲ. ನಾನು ವೀಕ್ಷಕರೇ ಬ್ಯಾಂಕ್ ಡಿಪಾಸಿಟ್ನಾಗ ರೊಕ್ಕ ಇಡೋದ ಅಷ್ಟೇ ಸ್ವಲ್ಪ ಎಮರ್ಜೆನ್ಸಿ ಫಂಡ್ ಅಂತ ಇಡ್ಬೋದ, ಬಟ್ ಅದಕ್ಕಿಂತ ಹೆಚ್ಚಿಡೋದೇನ ತಪ್ಪಾಗ್ತೈತಿ. ಇದು ನೀವು ತಿಳ್ಕೊಬೇಕು. ನೆಕ್ಸ್ಟ್ ಎಲ್ಲಕ್ಕಿಂತ ಹೆಚ್ಚು ಇಂಡಿಯನ್ಸ್ ಎತ್ರ ಹೂಡಿಕೆ ಮಾಡ್ತಾರಂತಂದ್ರೆ ಇಕ್ವಿಟಿನಾಗ. ಇಕ್ವಿಟಿ ಅಂದ್ರೆ ವೀಕ್ಷಕರೇ stock market. ಸ್ಟಾಕ್ ಮಾರ್ಕೆಟ್ನಾಗ 5.8% ಹೂಡಿಕೆ ಮಾಡ್ತಾರೆ ವೀಕ್ಷಕರೇ. ಸ್ಟಾಕ್ ಮಾರ್ಕೆಟ್ನಾಗ ಗುರ್ತೈತಿ, ರಿಸ್ಕನ್ನು ಹೆಚ್ಚೈತಿ, ಬಟ್ ರಿಟರ್ನನ್ನು ಹೆಚ್ಚೈತಿ. ಎಲ್ಲಿ ರಿಸ್ಕ್ ಹೆಚ್ಚಿರ್ತೈತಿ ಅಲ್ಲಿ ರಿಟರ್ನನ್ನು ಹೆಚ್ಚಿರ್ತೈತಿ. ಈಗ ರಿಸ್ಕ್ ಎಲ್ಲಿ ಹೆಚ್ಚಿರ್ತೈತಿ, ರಿಟರ್ನ್ ಎಲ್ಲಿ ಹೆಚ್ಚಿರ್ತೈತಿ ಅಂತ ನೀವು ಸಿಕ್ಕಂಗೆ ಗ್ಯಾಂಬ್ಲಿಂಗ್ ಆಡಕ್ಕೆ ಹೋಗ್ನಿ ಮತ್ತು ಇವು ಯಾವ್ಯಾವ ಸ್ಕೀಮ್ ಇರ್ತಾವ ಮಂದಿದು ಅದ್ರಾಗ ಇನ್ವೆಸ್ಟ್ ಮಾಡೋದಿಲ್ಲ ವೀಕ್ಷಕರೇ. ಲೀಗಲಿ ಏನು ನಮ್ಮ ದೇಶನಾಗ ಐತಿ ಅದ್ರಾಗ ಅಷ್ಟೇ ಹೂಡಿಕೆ ಮಾಡ್ಬೇಕು. ಈ ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರೇ ನೀವು 15% ಇಂಡೆಕ್ಸ್ ಫಂಡ್ ನಮ್ಮದು ಕೊಟ್ಟೆ ಕೊಡ್ತೈತಿ. ಅದಕ್ಕಿಂತ ಹೆಚ್ಚು ನೀವು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಥವಾ ಒಂದೊಂದು ಲಾರ್ಜ್ ಕ್ಯಾಪ್ ಬಿದ್ದಾಗ ನೀವು ಇನ್ವೆಸ್ಟ್ ಮಾಡ್ರೆ ನಿಮಗೆ 18ರಿಂದ 20, 30% ತನಕನೂ ರಿಟರ್ನ್ ಕೊಡ್ತೈತಿ. ಅನಾನ ವೀಕ್ಷಕರೇ, ನಂದು ಪ್ರಕಾರ ನಾ ಪರ್ಸ್ನಲಿ ಇದ ಫೀಲ್ಡ್ನಾಗ ಇದ್ದೇನೆ. ನಾನು ನನ್ನ ಪರ್ಸ್ನಲಿ ರೇ ಇಕ್ವಿಟಿನಾಗನ ನಂದು ಹೆಚ್ಚು ಇನ್ವೆಸ್ಟ್ಮೆಂಟ್ ಇರ್ತೈತಿ. 80 to 90% ನಂದು ಎಲ್ಲ ಇಕ್ವಿಟಿನಾಗನ ರೊಕ್ಕ ಇರ್ತೈತಿ ವೀಕ್ಷಕರೇ. ಯಾಕಂತಂದ್ರೆ ರಿಸ್ಕನ್ನು ಅಷ್ಟೇ ಇರ್ತೈತಿ, ಬಟ್ ರಿಟರ್ನನ್ನು ಅಷ್ಟೇ ಇರ್ತೈತಿ. ಅದು ನಿಮ್ಮ ತಲೆಯಾಗಿರಲಿ. ಅನಾನ ನೋಡ್ಬೋದು, 5.8% ಅಷ್ಟೇ ಭಾರತೀಯರು ಇಕ್ವಿಟಿನಾಗ ಹೂಡಿಕೆ ಮಾಡ್ತಾರೆ ವೀಕ್ಷಕರೇ. ಇದ ನೋಡ್ಬೋದು ನೀವು, ಇದ ಏನ್ರಿ ಬ್ಯಾಂಕ್ ಡಿಪಾಸಿಟ್ದು ರೊಕ್ಕನ ಇಕ್ವಿಟಿನಾಗ ಬಂದ್ರೆ 15%ಕ್ಕಿಂತ ಹೆಚ್ಚು ಭಾರತೀಯರು ಸ್ಟಾಕ್ ಮಾರ್ಕೆಟ್ನಾಗ ಬರ್ತಾರೆ. ಈಗ ನೋಡಿರ್ಬೋದು ನಮ್ಮ ದೇಶದ stock market ಎಷ್ಟು ಏರೈತಂತ. ಇನ್ನು ನಾವು ಅಂತೀವಿ ನಿಫ್ಟಿಗೆ 25,000 ಐತಿ, ಮುಂದೆ ಏರ್ತೈತಿ ಎಲ್ಲೋ ಅಂತೀವಿ. ಬಟ್ ವೀಕ್ಷಕರು, ಇವರೆಲ್ಲರೂ ಬಂದರೆ ನಿಫ್ಟಿ 25,000ದಿಂದ 1 ಲಕ್ಷನೂ ಹೋಗೋದೇನ ಹೆಚ್ಚೇನು ಹತ್ತಂಗಿಲ್ಲ. ಅದು ನಿಮ್ದು ತಲೆಯಾಗಿರಲಿ. ಅನಾನ ವೀಕ್ಷಕರೇ, ಇಕ್ವಿಟಿನಾಗ 5.8% ಭಾರತೀಯರು ಹೂಡಿಕೆ ಮಾಡ್ತಾರೆ. ಮತ್ತು ವೀಕ್ಷಕರೇ, ಎಲ್ಲಕ್ಕಿಂತ ಹೆಚ್ಚು ನೆಕ್ಸ್ಟ್ ಯಾರು ಹೂಡಿಕೆ ಮಾಡ್ತಾರೆ ಅಂತಂದ್ರೆ ಭಾರತೀಯರು ಇನ್ಶೂರೆನ್ಸ್ ಫಂಡ್ಗಳ್ನಾಗ ಇನ್ವೆಸ್ಟ್ ಮಾಡ್ತಾರೆ. ಇನ್ಶೂರೆನ್ಸ್ ಫಂಡ್ನಾಗನು 5.7% ಇನ್ಶೂರೆನ್ಸ್ ಫಂಡ್ನಾಗ ಇನ್ವೆಸ್ಟ್ ಮಾಡ್ತಾರೆ.
ಮತ್ತು ನೆಕ್ಸ್ಟ್ 5.7% ಸೇಮ್ ವೀಕ್ಷಕರೇ, ಪ್ರಾವಿಡೆಂಟ್ ಆ್ಯಂಡ್ ಪರ್ಸ್ನಲ್ ಫಂಡ್ಸ್ಗಳನ್ನಾಗ ಇನ್ವೆಸ್ಟ್ ಮಾಡ್ತಾರೆ ನೋಡ್ಬೋದು, 5.7%. ನೆಕ್ಸ್ಟ್ ಕ್ಯಾಶ್ನಾಗ 3% ಕ್ಯಾಶ್ನಾಗ ರೊಕ್ಕ ಇಡ್ತಾರೆ. ಕ್ಯಾಶ್ನಾಗ ರೊಕ್ಕ ಇಟ್ಟರೆ ಎಲ್ಲಕ್ಕಿಂತ ಕೆಟ್ಟ ವೀಕ್ಷಕರೇ. ಯಾಕಂತಂದ್ರೆ ಅವು ಒಂದು ಕಡೆ ಕುಂತು ಅಂದ್ರೆ ಅಲ್ಲೇ ಕುಂತ ಬಿಡ್ತಾವ್ರಿ, ಏರಂಗಿಲ್ಲ ಅವ. ಇನ್ನು ನಿಮಗೆ ಹತ್ರಲ್ಲೇ ಹೆಚ್ಚು ರಿಟರ್ನ್ ಸಿಗಂಗಿಲ್ಲ. ನೀವು ಅನಾನ ಯಾವಾಗೂ ಕ್ಯಾಶ್ನಾಗ ರೊಕ್ಕ ಇಟ್ಕೋಬಾರ್ದ. ಎಷ್ಟು ಬೇಕಷ್ಟು ಎಮರ್ಜೆನ್ಸಿ ಅಷ್ಟು ಇಟ್ಕೋಬೇಕು, ಅಥವಾ ನೀವು ಹೂಡಿಕೆಯನ್ನ ಮಾಡ್ಬೇಕು. ಯಾಕಂತಂದ್ರೆ ವೀಕ್ಷಕರೇ, ಹೂಡಿಕೆ ಮಾಡೋದ್ರಿಂದ ನಿಮ್ಮ ರೊಕ್ಕಕ್ಕೆ ನೀವು ನಡ್ಯಾಕ ಕಲ್ಸಿದಂಗೆ ರೊಕ್ಕ ತಂತಾನ ನಡ್ಕೊಂತ ರೊಕ್ಕ ಮಾಡ್ತೈತಿ. ಅದ ನೀವು ರೊಕ್ಕನ ಕ್ಯಾಶ್ ಇಟ್ಕೊಂಡು ಒಂದು ಮನ್ಯಾಗ ಇಟ್ರಿ ಅಂದ್ರೆ ಒಂದು ಟಿಜ್ರಿನಾಗ ಅದೇನು ನಡೆಯಂಗಿಲ್ಲ ಬಿಡಂಗಿಲ್ಲ ವೀಕ್ಷಕರೇ, ಒಂದೇ ಕಡೆ ಕುಂತು ಬಿಡ್ತೈತಿ. ಅದ ಹೆಚ್ಚಾಗಂಗಿಲ್ಲ ಹೊರತು ಕಡಿಮೆನ ಹಾಕೊಂತ ಹೋಗ್ತೈತಿ. ಅನಾನ ವೀಕ್ಷಕರೇ, ಕ್ಯಾಶ್ನಾಗ ಎಷ್ಟು ಆಗ್ತೈತೆ ಅಷ್ಟೇ ಕಡಿಮೆ ರೊಕ್ಕ ಇಡ್ಬೇಕು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಈ ಥರ ನಮ್ಮ ಭಾರತೀಯರು ಹೂಡಿಕೆಯನ್ನು ಮಾಡ್ತಾರೆ, ನೀವು ನೋಡಿರ್ಬೋದು. ರಿಯಲ್ ಎಸ್ಟೇಟ್ನ ಹೆಚ್ಚು ಮಾಡ್ತಾರೆ ಅಂತಾನೆ. ನೆಕ್ಸ್ಟ್ ಗೋಲ್ಡ್ನ ಮಾಡ್ತಾರೆ, bank deposit, equity, insurance fund, provident and personal fund ಮತ್ತು ಕ್ಯಾಶ್ನಾಗ ರೊಕ್ಕ ಇಡ್ತಾರೆ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇದು ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈ ಥರ ನನ್ನ ಕಡೆ ಹೊಸ ಹೊಸ ಡೇಟಾನ ಸಿಕ್ಕರೆ ವೀಡಿಯೋಗಳು ಮಾಡ್ತೇನೆ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಮತ್ತು ನಿನ್ನೆ ಒಂದು ವಿಡಿಯೋ ಮಾಡೇನಿ, ಅದು ನೋಡಿರೋ ಕೆಲ ಇದ್ರೆ ಅದ್ರದ್ದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕೇನಿ. Dow Theory ಬಗ್ಗೆ ಕಲ್ಸೇನಿ ವೀಕ್ಷಕರೇ. Dow Theory, ಚಾರ್ಲ್ಸ್ ಡಾವ್ ಅವ್ರದ್ದು ಥಿಯರಿಗಳಿದಾವೆ, 6 ರೂಲ್ಗಳಿದಾವೆ, ಅದ್ರ ಬಗ್ಗೆ ತಿಳ್ಕೊರಿ. ಚಾರ್ಲ್ಸ್ ಡಾವ್ ಅವ್ರು ಭಾಳ ಮಹಾನ್ ವ್ಯಕ್ತಿ ಅವರ. US Dow Jones ಇಂಡೆಕ್ಸನ್ನು ಕೇಳಿರ್ಬೋದು. ಡೌ ಜೋನ್ಸ್ದೇನು ಡೌ ಐತ್ಲ ರೀ, ಚಾರ್ಲ್ಸ್ ಡೌದಿಂದನ ಹೆಸರಿಟ್ಟಾರ ವೀಕ್ಷಕರೇ. ಅನಾನ ಆ ರೂಲ್ಗಳನ್ನ ನೋಡ್ರಿ ಅಂತಂದ್ರೆ ನಿಮ್ಗೆ stock market ಹೆಂಗೆ ವರ್ಕ್ ಆಗ್ತೈತೆ ಅಂತ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.